ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತು ಶನಿವಾರ, ಶನಿವಾರದ ಲಾಗನ್ನು ನಮ್ಮ ತಂಗಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನಿನ್ನೆ ಇವತ್ತು ಇವತ್ತಿನ ಲಾಗು ಏನಿರುತ್ತಾ ಏನಿರಲ್ಲ ಅಂತ ತೋರಿಸ್ತೀನಿ. ಏನಿರಲ್ಲ, ಅದೇ ಮಾಡೋದು, ತಿನ್ನೋದು, ತೊಳೆಯೋದು, ತಿಕ್ಕೋದು ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಇನ್ನೇನಿರಲ್ಲ. ಅದನ್ನೇ ತೋರಿಸ್ತೀನಿ, ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ಇವತ್ತಿನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವಾಗ ನಾನು ಸ್ನಾನ ಮಾಡಿಸ್ ಮುಗಿಸ್ಕೊಂಡ್ಬಂದೆ. ನಮ್ಮ ತಂಗಿಯರು ಬೆಳಿಗ್ಗೆ ಎದ್ದೆಲ್ಲ ಕೆಲಸ ಮುಗಿಸಿದ್ರು. ನಾ ಎದ್ದೇಳೋದ್ರೊಳಗೆ ಆಕಿ ದೋಸೆ ಹಾಕ್ಕೊಂಡು ತಿಂದ್ಲು. ನವ್ಯಾಗ ಒಂದು ದೋಸೆ ತಿನ್ನಿಸಿದೆ, ದೋಸೆ ಹಿಟ್ಟಿತ್ತು, ಒಂದು ದೋಸೆ ತಿನ್ನಿಸಿ ನಾನು ಸ್ನಾನ ಮಾಡ್ಕೊಂಬಂದೆ. ಆಕಿಗೆ ಸ್ನಾನ ಮಾಡಿಸಿದೆ ಬೆಳಿಗ್ಗೆ ಎದ್ದ ತಕ್ಷಣ. ಅಲ್ಲಿ ನಿಂತವಳ್ರಿ, ನೈಟಿ ಕಟ್ಟೀನಿ, ಯಾಕಂದ್ರೆ ಅದು ಬೈ ಬಾಯಾಗ ಕೈ ಹಾಕ್ಕೊಂತಾಳೆ, ಹಾಗಾಗಿ
ಹಾಕೊಂಡ್ರನ ಇಟ್ಕೊಂತ ಬಿಡು.
ಕಟ್ಟಿದ್ರನ ಹಾಕ್ಕೊಂತಾಳ.
ಹಾ, ನಾನು ಹಂಗ ಇಟ್ಕೋಬಾರ್ದು ಅಂದ್ರು ಅಂತ ಅಂದ.
ಏನು ವೇಸ್ಟ್, ಟ್ಯಾಬ್ಲೆಟ್ ಹಾಕಿಲ್ಲ, ಅದಕ್ಕೆ ಆಕಿಗೆ ಇದು ಚೇಂಜ್ ಆಗ್ಬಿಟ್ಟೈತಿ ಆ್ಯಕ್ಟಿವಿಟಿ. ನಮ್ಮ ಯಕ್ಷಿನೂ ನಾಷ್ಟ ಗೀಷ್ಟ ಮಾಡಿ, ಏನು ತಿಂದೆಪ್ಪ ಯಕ್ಷಿ, ಏನು ತಿಂದಿ? ಏನು ತಿಂದವ? ಪಾಲಕ್ ಕಿಚಡಿನ?
ಹಾ,
ಪಾಲಕ್ ಕಿಚಡಿ ತಿಂದು ಆಟ ಆಡಕತ್ತ ನೋಡ್ರಿ, ಹಾಲು ಕುಡ್ದು. ಬರೀ ಟಿ ವಿ.
ಮಲ್ಕೊಳ್ಳೋ ಟೈಮಾ?
ಹಾಂ, ಮಲ್ಕೊಳೋ ಟೈಮು ಮಕ್ಕೊತಾ ಇಲ್ಲ, ಬರೀ ಟಿ ವಿ ನೋಡ. ನಾವು ಅದೀವಿ ಅಂತ ಮಕ್ಕೋವಲ್ಲ ನಾವು.
ಮಕ್ಕೋವಲ್ಲ, ಇಲ್ಲ ಅಂದ್ರ ಮಕ್ಕೊಂಡ್ಬಿಡ್ತಿದ್ದ.
ಹಾಂ, ಕರೆಕ್ಟ್ ಟೈಮಿಗೆ ಮಕ್ಕೊಂಬಿಡ್ತಿದ್ದ.
ಮಕ್ಕೊಂಡು ಅವ್ರಣ್ಣ ಬರೋ ಟೈಮ್ಗೆ ಎದ್ದೇಳ್ತಿದ್ದ.
ಯಕ್ಷಿ ಹಾಯ್ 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 ಮಾಡ,
ಹಾಯ್ ಮಾಡ, ಟಾಟಾ.
ಹಾಯ್ ಹಾಯ್ ಅನ್ನ. ಹಾಂ ಹಾಂ, ನಾಲ್ಗೆ ನೋಡೋದು ಎಷ್ಟು ಹೊರಬಂದ. ಹಾಯ್, ಹಾಂ ಹಾಯ್
ಅವ್ ಮಾತಾಡ್ಸ್ದಂಗೆಲ್ಲ ಜಾಸ್ತಿ ಇದು ಮಾಡ್ತಾನ ಲೇಕವ.
ಸೋಗು. ಹಾಂ ಹೌದು,
ನಾ ತಿನ್ಸಕ ಅಲ್ಲಿ ದಿವಾನ್ ಮ್ಯಾಗ ಕುಂದ್ರಿಸಿದ್ರ ಆ ಕಡೆ ಈ ಕಡೆ ಓಡಾಡಿ ನನ್ನ ನೋಡ್ ನೋಡ್ ನಗ್ತಾನ.
ಹಾಂ ನಗ್ತಾನ. ಹಾಂ, ಬರೀ ಕಾರ್ಟೂನ್ ಹತ್ತಿರ್ತೈತೆ ಟಿ ವಿ ಒಳಗೆ, ಅದನ್ನ ನೋಡ್ಕೊಂತ ನಿಂತ್ಬಿಡ್ತಾನ. ಕಾಣಿಸ್ವಲ್ದಲ್ಲ ಟಿ ವಿ, ಟಿ ವಿ ಕಾಣಿಸ್ವಲ್ದು ಬಿಡ್ರಿ. ನಾವೇ ನಿಂತಾಳ ನಾಷ್ಟ ಮಾಡಿ ಒಂದೇ ದೋಸೆ ತಿಂದ್ಲು, ಹಸುವಾಗಿದ್ದಿಲ್ಲ ಏನ. ಈಗ ನನ್ನ ಜೊತೆ ತಿನ್ನಿಸ್ತೀನಿ ಫ್ರೆಂಡ್ಸ್. ಇನ್ನೇನಿಲ್ಲ ಕೆಲಸ, ಬರೀ ಅದ ಮಾಡೋದು ತಿನ್ನೋದಷ್ಟೇ. ಇನ್ನೇನು ನಮ್ಮ ಮನೆಯವರು ಬರ್ತಾರೆ ಇವತ್ತು ಸಂಜೆ ಮುಂದೆ, ಸಂಜೆ ಮುಂದೆ ನಮ್ಮ ಮನೆಗೆ ಹೋಗ್ತೀವಿ ನೋಡ್ರಿ. ಬಾತ್ ಬಿಟ್ಟೈತಿ ಇಲ್ಲೆಲ್ಲ ಅಲ್ಲೂ. ನೀನು ಒಂದು ಟ್ಯಾಬ್ಲೆಟ್ ತೊಗೊಂಡೆ, ಕಡಿಮೆ ಆಗಿತ್ತು, ಈಗ ಒಂಚೂರ ಸಣ್ಣಗೆ ಕಾಣಕತ್ತೈತಿ. ಓಕೆ ಫ್ರೆಂಡ್ಸ್, ಬರ್ರಿ ನಾಷ್ಟಕ್ಕೆ ದೋಸೆ ಹಾಕ್ಕೊತೀನಿ. ದೋಸೆ ಹಾಕ್ಕೊಂಡು ತಿಂತೀನಿ. ಆಕಿ ತಿಂದ್ಲು ನಮ್ಮ ತಂಗಿ ಹಾಲು ದೋಸೆ, ಅದೇ ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಪುಂಡಿ ಪಲ್ಯ ಸೊಪ್ಪಿಂದು ಚಟ್ನಿ ಅವನ್ನೇ ತಿಂತೀವಿ. ಮಧ್ಯಾಹ್ನಕ್ಕೆ ಮತ್ತೆ ಏನಾರು ಮಾಡ್ಕೊಂಡ್ರೆ ಆತಂತ ಬಿಟ್ಟಿವಿ. ನಿನ್ನಿವು ನಿನ್ನಿವು ಪರೋಟ ಅದಾವ.
ಪರೋಟ ಅದಾವು,
ಆಕಿ ಗಂಡ ಬಂದು ಅವ್ರಿಗಿಷ್ಟ ಚಪಾತಿದು, ಹಂಗಾಗಿ ಸಾ ಏನು ಚಾದಾಗ ಚಾದಾಗ ತಿಂದ್ಬಿಡ್ತಾನೆ ಆಕಿ ಗಂಡ.
ಚಾದ ತಿಂತೀನಿ ನಾನು.
ಅದಕ್ಕೆ ನಾವು ದೋಸೆ ಹಾಕ್ಕೊಂಡು ತಿನ್ನಾಕತ್ತೀವಿ. ನಮ್ಮ ಯಥರ್ವ ಸ್ಕೂಲಿಗೆ ಹೋದ.
ದೋಸೆ ಹಿಟ್ಟನ್ನು ಖಾಲಿ ಆಗುತ್ತಾ, ಪರೋಟ ಮಧ್ಯಾಹ್ನ ಬಿಸಿ ಮಾಡ್ಕೊಂಡು ತಿನ್ಬೋದು.
ಬಿಸಿಯದ ಅನ್ನ ಸಾರು ಮಾಡ್ಕೊಂಡು ಹ್ಞೂ ಇಲ್ಲಿನೂ ಬರ್ತೈತೆ ನೋಡಿ ಮತ್ತೆ ಬಾರ್ತಂಗೆ ಕಾಣಲ್ಲ ಹಿಂಗಲ್ಲ ಹಿಂಗಲ್ಲ.
ಅನ್ನ ಸಾರು, ಪಾಲಕ್ ಸಾರು, ಅನ್ನ. ಬರ್ತೈತೇನ? ಹ್ಞೂ, ಮತ್ತೆ ಬರ್ತೈತಿ, ಎಲ್ಲ ಒಂದ ಅಲ್ಲ.
ಹಾಂ, ಓಕೆ,
ನೀ ದಪ್ಪ ಇದೀಯಾ, ಆ ಥರ ಕಾಣಿಸೋದಕ್ಕೆ.
ಕಾಣಿಸ್ತೈತಿ.
ಹಾ.
ಹಾಂ ಹೌದು. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿರಿ ಏನೇನು ನಡೀತೈತಿ ನಮ್ಮ ತಂಗಿ ಮನ್ಯಾಗ ಅಂತ ಹೇಳ್ಬಿಟ್ಟು. ಲೈಕ್ ಮಾಡಿರಿ ವಿಡಿಯೋ ಇಷ್ಟ ಆದ್ರೆ. ನೋಡಿರಿ ಫ್ರೆಂಡ್ಸು, ನಮ್ಮ ತಂಗಿ ರಾತ್ರಿ ಬಾದಾಮಿ ಕಾಳು ನೆನೆ ಹಾಕಿದ್ಲು. ತಾನೊಂದು ಎರಡು ತಿಂದ, ನನಗೊಂದು ಎರಡು ಇಟ್ಟಾಳ. ಮತ್ತು ಇದು ಒಂದು
ನಾನು ಐದು, ನೀನು ಐದು, ಎಲ್ಲಾರು ಐದು.
ಹಾಂ ಐದೈದು ಹದಿನೈದು ಹಾಕಿದ್ಲ ಏನೋ, ನನಗೆ ಐದು ಇಟ್ಟಾಳ. ತಿಂದೆ ಈಗ ಒಂದು, ಇದು ಒಂದು ಎರಡು ಅದಾವು. ಇಲ್ಲಿ ನೋಡಿರಿ, ಉತ್ತತ್ತಿ ಬ್ಯಾಡ ಅಂದ್ರೆ ತಿನ್ನು ಚಲೋ ಅಂತಂದು ಕೊಟ್ಟಾಳ. ತಿಂತೀನಿ, ಮತ್ತೇನು ಮಾಡೋದು ಕೆಲ್ಸದ. ಕೇಳಿ ಕುಂತಾಳ್ರಿ.
ಸ್ಕಿನ್ನಿಗೆ ಒಳ್ಳೇದಕ್ಕ ಉತ್ತತ್ತಿ
ಟ್ಯಾಬ್ಲೆಟ್ ಹಾಕಿಲ್ಲ. ಹಾಂ ಹ್ಞೂ
ಸ್ಕಿನ್ನಿಗೂ ಒಳ್ಳೇದು, ನರಕ್ಕೂ ಒಳ್ಳೇದು.
ಹೌದು, ತಿನ್ನು. ಟ್ಯಾಬ್ಲೆಟ್ ಹಾಕಿಲ್ಲ ಫ್ರೆಂಡ್ಸ್, ಎರಡು ದಿವಸದಿಂದ ಕಿರ್ಚಾಡೋದು ಜಾಸ್ತಿ ಆಗೈತಿ. ಸುಮ್ಮ ಸುಮ್ಮನೆ
ನೀನು ಎಲ್ಲ ಬಿಟ್ಟು ಅದನ್ನ ಬಿಟ್ಟು
ಎಲ್ಲ ತಂದೀನಿ, ಅನ್ನ ತಂದಿಲ್ಲ.
ಅದಿತ್ತಂದ್ರೆ ಆರಾಮಾಗಿರ್ತ.
ಸೈಲೆಂಟಾಗಿರ್ತಾ.
ಹಾ.
ಹ್ಞೂ ನಾನು ಹಾಲು ಕುಡ್ಕೊಂತ ಕುಂತಾನಲ್ಲೇ. ಹ್ಞೂ ನಮ್ಮ ತಂಗಿನ ದೋಸೆ ಹಾಕಿ ಕೊಡಾಕತ್ತಾಳ ನನಗೆ. ಇವ್ನು ತಿಂತೀನಿ ಹಾಕಿ ಕೊಡುವ ಅಂದೀನಿ.
ಪಪ್ಪಾಯ ತಿಂತಿ ಯಾಕೆ? ಎತ್ತರ ಕೊಟ್ಟು ಕಳಿಸ್ಲಿಲ್ಲ.
ಮತ್ತೇನು ಕೊಟ್ಟಿದ್ದೆ?
ವಾಪಸ್ ಕೊಟ್ಟೆ ಅವಂಗ. ಆಪಲ್ ನಂಗೆ ಇದು ಏನ.
ತೆಗೆದಿಡು ಹೊರಗೆ.
ಹ್ಮ್.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಯಥರ್ವ ಹಿಂಗೆ ಕಾಡಿಸ್ತಾನೆ ನೋಡ್ರಿ ಅವ್ರ ಅವ್ಗ. ಈಗ ಈ ವಿಡಿಯೋ ಮಾಡಿಬಿಟ್ಟು ಅವ್ರ ಅಪ್ಪಗೆ ತೋರಿಸ್ತೀನಿ. ಬರೀ ಅವ್ರ ಮಮ್ಮಿ ಕಾಡಿಸ್ತಾನೆ, ಹೌದಾ? ಅದು ಇದನ್ನು ತೆಗಿಬೇಕಂತ, ಏನದು ಡಿಶ್ ವಾಷರ್, ಪಾತ್ರೆ ತೊಳೆಯೋ ಮಷಿನ್ ಓಪನ್ ಮಾಡ್ತಾನಂತ. ಹೋಗಿ ಮಾಡೋಗಿ ನೀನೇ,
ಬರ್ತಾ ಇರು ಈಗ.
ಕುಂದ್ರಿಸ್ಕೊಡಲ್ಲ ನಿಂದ್ರಿಸ್ಕೊಡಲ್ಲ ಆಕಿಗೆ. ಬಾ
ಚಾ ಮಾಡು, ಕೊಡ್ತೀನಿ.
ಚಾಕಿಟ್ಟೇನು ಅವ್ರ ಅಪ್ಪಗೆ?
ಕುಡ್ತೀಯಾ? ಕುಡ್ತೀಯಾ?
ಅವ್ರ ಅಪ್ಪಗೆ ಒಂಚೂರು ಕುಡಿತೀನಿ.
ಆಯ್ತು, ಆಯ್ತು.
ಅದು ಏನೋ ಒಟ್ಟಿಲ್ಲ, ಚಹಾ ಕುಡಿದ್ರೆ ಸಮಾಧಾನ. ಕಾಫಿ ಕುಡ್ದೀನಿ, ಕುಡ್ದಂಗೆ ಆಗಿಲ್ಲ ಅದು.
ನನಗೂ ನಾವು ಕುಡ್ದಿಲ್ಲಲ್ಲ.
ಹಾಂ
ಅಯ್ಯೋ.
ಇವ್ವ ಚಿಚಿ ಚಿಚಿ ಗಲೀಜು, ಎತ್ತರುವ ಗಲೀಜು
ಅಯ್ಯ, ಇವತ್ತು ಯಾಕೋ ನಿನ್ನಿಲಿಂತ್ರ ಜಾಸ್ತಿ ಐತೆ ಅಕ್ಕ ನಿನ್ ಇದ್ರಿಗೆ.
ಜಾಸ್ತಿ ಆಗೈತೆ. ಹಾಂ, ನಾನು ಪಪ್ಪ ಪಪ್ಪ ಅಂತ ಕೂಗಿದ್ರ ಪಪ್ಪ ಮೀಟ್ ಮಿಸುಗುವಲ್ಲ.
ಹಾ. ಅಕ್ಕಿ ನೋಡ. ಏ ವಿಪುಲ್, ಏನ ಅಂತ ನೋಡ, ನನ್ ಗಂಟು ಬಿದ್ಬಿಟ್ಟವನೆ.
ಹಾಂ,
ಏನು?
ಇಲ್ಲಿ ಇಲ್ಲಿ ವಿಡಿಯೋ ಐತಿ, ಇಲ್ಲಿ ವಿಡಿಯೋ ಐತಿ ವಿಪುಲ, ತೋರಿಸ್ತೀನಿ.
ಏನಂತವನೆ ಕೇಳು. ಹಾ.
ಏನು?
ಅವ್ರ ಮಮ್ಮಿಗೆ ಎಳೆದು ಎಳೆದು ಇದನ್ನ ಮಾಡಾಕತ್ತಾನ
ಏನು?
ಅಂತೆ, ನೋಡ್ತಾನಂತ ನೋಡ ಅದನ್ನ ಡಿಶ್ ವಾಷರ್.
ಏನಿಗೆ? ವಿಶ್ವಾಸ ನೋಡಿಲ್ವೇನು?
ಅಯ್ಯ ಅಯ್ಯ ಖುಷಿ ನೋಡಲ್ವ, ಅದೇ ಖುಷಿ ಆಗ್ಬಿಟ್ಟಣ ನೀವು ಕರ್ಕೊಂಬಂದ್ಬಿಟ್ಲೆ.
ಏನ್ ಮಾಡ್ತಿದಿ?
ಏನು ಇವತ್ತು ಇದ್ದಕ್ಕಿದ್ದಂಗೆ ನೋಡ್ಬೇಕು ಅನಿಸ್ಬಿಟ್ಟತು.
ಹಾ, ಏನ್ ಮಾಡ್ತಿ ಮಾಡ.
ಇನ್ನೂ ಸೆಟ್ ಆಗಿಲ್ಲ ಇದು ಮದುವೆ.
ಇಲ್ಲ, ಮಾಡ.
ಹಾಂ, ಕಿತ್ತೊಗಿಬೇಕಲ್ಲ ಅದನ್ನು ಎಲ್ಲ ಹಾಳು ಮಾಡಬೇಕು.
ಹಾ,
ಎಲ್ಲ ವಸ್ತುನು ಹಾಳು ಮಾಡಿ ಅದನ್ನು ಹಾಳು ಮಾಡ್ಬೇಕೀಗ. ಮುಚ್ಚ ಸಾಕು.
ಸಾಕ ಸಾಕ ನಡಿ.
ಹ್ಞೂ, ಕೈಗೆ ಸಿಕ್ಕಾಕೊಂಡಿತ್ತು. ಸಮಾಧಾನ ಆತು ಹುಡುಗ, ಹುಡುಗ ಸಮಾಧಾನ ಆಯ್ತು.
ಆಯ್ತ.
I I I ಸೋಗೋ ಸೋಗ್ಲಾಡೆ ಸುಬ್ಬ ಸುಬ್ಬ ನೋಡ್ರಿ ಗಾಡಿ ಹೆಂಗೆ ಗೀಚ ನೋಡ್ರಿ, ಒಂದು ಗೋಡೆನೂ ಬಿಟ್ಟಿಲ್ಲ ಹೌದಾ? ಎಲ್ಲ ಗೀಚ್ ಹಾಕ್ಯಾರ. ಓನರ್ ದೂರ ಅದಾರ ಚಲೋ, ಇವ್ರು ಬಾಳೆ ಬಚ್ಚ. ನೀ ಪೇಂಟ್ ಹಚ್ಚಿಸಿದ್ರು ಓನರ್ ಕಾಟ್ ತಪ್ಪಂಗಿಲ್ಲ, ಒಬ್ಬೊಬ್ರು ಹಂಗಿರ್ತಾರ.
ನಮ್ ದೇವ್ರು, ನಮ್ಮ ಓನರ್ ದೇವ್ರ ಇದ್ರಂಗೆ ಬಿಡ.
ಹಾಂ, ಅದನ್ನೇನ ಹೇಳಿದ್ದು.
ದೇವ್ರ ಬಂದ್ರನು ಏನು ಅನ್ನಲ್ಲ ಅವ್ರು.
ಹಾಂ ನೋಡ್ರಿ, ಈಕಿ ಇಲ್ಲೇ ಮಕ್ಕೊಂಡು ಆಟ ಆಡಕತ್ತ, ಟಿ ವಿ ನೋಡಕತ್ತ.
ಪಾಪ.
ಗೊಂಬಿ ಟಿ ವಿ ನೋಡ್ತೈತಿ ಇದು. ಇವ ಇಲ್ಲಿ ಆಟ ಆಡಕ್ ನಿಂತ ಸೈಕಲ್ ತಗೊಂಡು. ಹಾಂ ಇರ ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕತ್ತ. ಪಾಲಕ್ ಸೊಪ್ಪಿನ ಸಾಂಬಾರಿಗೆ ಎಲ್ಲ ಹಾಕಿಟ್ಟಾಳ. ಮುಚ್ಚ ಇವಾಗ ಅದು ಕೂಗಬೇಕು ಒಂದು ನಾಲ್ಕೈದು ವಿಸಲ್. ಅನ್ನ ಸಾಂಬಾರು ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ನೋಡ್ರಿ, ಸಾಂಬಾರಿಗೆ ಒಗ್ಗರಣೆ ಕೊಟ್ಲು, ಸಾಂಬಾರು ರೆಡಿ ಆಯ್ತು. ಈಗ ಇಲ್ಲೊಂಚೂರು ಚಹಾ ಇತ್ತ, ಬಿಸಿ ಮಾಡ್ಕೊಳಕತ್ತೀನಿ ಕುಡಿಯೋಕಂತೇಳಿ. ಬೆಳಗ್ಗೆ ಚಹಾ ಕುಡ್ದಿದ್ದಿಲ್ಲ, ಕಾಫಿ ಕುಡ್ದಿದ್ನೆ. ಕಾಫಿ ಕುಡಿದ್ರೆ ಕುಡ್ದಂಗೆ ಆಗಿದ್ದಿಲ್ಲ, ಅದಕ್ಕೆ ನೋಡ್ರಿ ಸಾಂಬಾರು ಪಾಲಕ್ ಸೊಪ್ಪಿನ ಸಾರು ಚೆನ್ನಾಗೈತಿ ನೋಡೋಕೆ. ಟೇಸ್ಟ್ ಹೆಂಗೈತೆ ನೋಡ್ಬೇಕು ಉಂಡು. ಇದ್ರ ಜೊತೆಗೆ ಆ ಉಪ್ಪಿನಕಾಯಿ ಮಸ್ತ್ ಆಕತಿ, ಹೌದಿಲ್ಲ? ಕೊತ್ತಂಬರಿ ಸೊಪ್ಪು ಹಾಕ್ತಾವ್ರಿ. ಇಲ್ಲಿ ಅನ್ನಕ್ಕನ ಅಕ್ಕಿ ತೊಳೆದಿಟ್ಟಾಳ ಆಲ್ರೆಡಿ. ಮಬ್ಬರಾಗತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ನವ್ಯ ಜೋಕಾಲ್ಯಾಗ ಆಟ ಆಡಕತ್ತಾಳ ಆರಾಮಾಗಿ. ಹೊರಗಡೆ ಕುಂತೀವಿ ಇಬ್ರು. ನವ್ಯ ಒಂಚೂರು ಹಣ್ಣು ಇಟ್ಟಿದ್ದೆ, ಪಪ್ಪಾಯ ಹಣ್ಣು ತಿನ್ಲೇ ಇಲ್ಲ, ಹಂಗೆ ಬಾಯಿ ಮುಚ್ಕೊಂಡು ಕುಂತಾವಳ್ರಿ. ನವ್ಯ ಖುಷಿನಾ? ಖುಷಿನಾ? ಹಾಂ, ಜೋಕಾಲ್ಯಾಗ ಆಡೋದು ಖುಷಿ ಅಲ್ಲ ನಿಂಗೆ? ಹಾಂ ಪೂಜೆ, ಗಾಳಿ ಬಿಸಾಕತೈತಿ, ಇಲ್ಲೇ ತಣ್ಣಗೆ ಕುಂತೀವಿ ನೋಡ್ರಿ ಇಬ್ರು. ಯಥರ್ವ ಮಕ್ಕೊಂಡನ, ಯಕ್ಷಿತ್ ಒಳಗೆ ಟಿ ವಿ ನೋಡಾಕತ್ತಾನ.
ಈಕಿ ಇಲ್ಲಿ ಆಟ ಆಡಕತ್ತ. ಹ್ಞೂ ಫ್ರೆಂಡ್ಸ್ ನೋಡ್ರಿ, ಈಗ ಮಧ್ಯಾಹ್ನ ಊಟಕ್ಕೆ ನಮ್ಮ ತಂಗಿ ಆಲ್ರೆಡಿ ಅಡ್ಗೆ ಮಾಡಿದ್ಲು. ಬೆಳಿಗ್ಗೆ ಅಂದರೆ ನಾನು ಅವನ್ನೆಲ್ಲ ಪಾತ್ರೆ ತೊಳೆದು ಕೊಟ್ಟನೆ, ಆಕಿ ಅಡ್ಗೆ ಮಾಡಿದ್ಲು. ಹಿಂಗೆ ಒಬ್ಬರು ಒಬ್ಬರು ಒಂದೊಂದು ಮಾಡಿದ್ರೆ ಆಕೈತೆ. ಹಾಗಾಗಿ ನೀ ತೊಳೆದು ಕೊಡಿ ಅಕ್ಕ, ನಾನು ಅಡುಗೆ ಮಾಡ್ತೀನಿ ಅನ್ನ ಸಾರು ಅಂದ್ಲು. ಅಡುಗೆ ಮಾಡ ಈಗ ನವ್ಯಾಗ ಊಟ ಮಾಡಿಸ್ಬೇಕು, ನಾನು ಊಟ ಮಾಡಬೇಕು. ಬೆಳಿಗ್ಗೆ ದೋಸೆ ತಿಂದಿದ್ವಲ್ಲ ಚಟ್ನಿ ಜೊತೆಗೆ, ಅದಕ್ಕೆ ಈಗ ಅನ್ನ ಸಾರು ಮಾಡ, ಮತ್ತು ರಾತ್ರಿಗೆ ಏನಾರು ಮಾಡ್ಕೊಂಡ್ರೆ ಆಯಿತು ಅಂಥೇಳಿ. ನೋಡ್ರಿ ಅನ್ನ ಪಾಲಕ್ ಸೊಪ್ಪಿನ ಸಾರು ಅವ್ರು ಊಟ ಮಾಡಕತ್ತಾರ ಹಾಕ್ಕೊಂಡು. ನಾನು ನವ್ಯನ ಕರ್ಕೊಂಡು ಹೊರಗೆ ಕುಂತಿದ್ನಲ್ಲ, ಇದ್ರಾಗ ಜೋಕಾಲಿ ಒಳಗೆ ಆಟ ಆಡಕತ್ತಿದ್ಲ, ಅದಕ್ಕೆ ತಾಟ್ ತೊಗೊಳಕತ್ತಿದ್ದೆ. ಒಂದು ತಾಟ್ ತೊಗೊಂಡು ಈಗ ಅನ್ನ ಹಾಕೊಳಕ್ ಹಾಂ ಹಾಕೊಂಬರ್ತೀನಿ. ಹನಿ ಕೇಕ್ ನೋಡಕತ್ತ. ನಾನು ಮಾತಾಡಕತ್ತೀನಲ್ಲ, ಯಾರ ಜೊತೆ ಮಾತಾಡಕತ್ತೀನಿ ಏನಂತ ಹೇಳ್ಬಿಟ್ಟು. ಹ್ಞೂ ಪಾಲಕ್ ಸೊಪ್ಪು ಸಾಂಬಾರಲ್ಲ, ಹಂಗಾಗಿ ಏನು ರೆಸಿಪಿ ಶೇರ್ ಮಾಡ್ಕೊಲಿಲ್ಲ. ಈಗ ಒಂದು ನಿನ್ನೆ ವಿಡಿಯೋದ ಇವತ್ತಿನ ವಿಡಿಯೋದಾಗ ಪಾಲಕ್ ಸ ಇದು ಹಿಟ್ಟಿನ ಪಲ್ಯ ರೆಸಿಪಿ ಶೇರ್ ಮಾಡೀನಿ. ಒಂದೊಂದು ದಿನ ರೆಸಿಪಿ ಶೇರ್ ಮಾಡ್ತೀನಿ, ಒಂದೊಂದು ದಿನ ರೆಸಿಪಿ ಮಾ ಶೇರ್ ಮಾಡ್ಕೊಳಕ್ಕಾಗಲ್ಲ. ಪಲಾವ್ ರೆಸಿಪಿ, ರೊಟ್ಟಿ ರೆಸಿಪಿ ಶೇರ್ ಮಾಡಿರಿ ಅಂತಂದು ಕೇಳ್ಯಾರ ಇವತ್ತಿನ ವಿಡಿಯೋದಾಗ. ನಾನು ಆಲ್ರೆಡಿ ಶೇರ್ ಮಾಡಿದ್ನಲ್ಲ, ಅದೇ ವಿಡಿಯೋದ ಲಿಂಕ್ ಕಳ್ಸೀನಿ ನೋಡ್ರಿ ಇದನ್ನ ಅಂತಂದು. ಪದೇ ಪದೇ ರೆಸಿಪಿ ಅವನೇ ಶೇರ್ ಮಾಡ್ಕೊಂಡ್ರೆ ನೋಡೋರಿಗೆ ಬೇಜಾರಾಗುತ್ತೆ. ಡೈಲಿ ನೋಡ್ತಾರೆ ನೋಡ್ರಿ ಅವ್ರಿಗೆ. ಎಂದ್ರೆ ಒಂದಿನ ನೋಡೋರಿಗೆ ಅಷ್ಟು ಏನಿದು ಡಿಫ್ರೆನ್ಸ್ ಅನ್ಸಲ್ಲ. ಅನ್ನ ಸಾರು ಮತ್ತು ಸೌತೆಕಾಯಿ ಹೆಚ್ಚಿಟ್ಟ, ಉಪ್ಪಿನಕಾಯಿ, ಸೌತೆಕಾಯಿ. ಮಾದೇವಿ ಸೌತೆಕಾಯಿ ನಮ್ಗ ಇದು ಸೌತೆಕಾಯಿ ನಮ್ಗನ. ಹ್ಞೂ ತುಪ್ಪ ಹಾಕೊಳಕತ್ತೀನಿ ನೋಡ್ರಿ ಒಂಚೂರು. ಮನ್ಯಾಗಿರ್ತೀವಿ, ಏನು ಕೆಲಸ ಅದ ನೋಡ್ರಿ. ನಮ್ಮ ಮನ್ಯಾಗಿದ್ರೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರ್ತಾವೆ. ಪಾ ಇದು ಕಸ ಗುಡ್ಸೋದು, ನೆಲ ಒರೆಸೋದು, ಈ ಥರ ಎಲ್ಲ. ಇಲ್ಲಿ ನಮ್ಮ ತಂಗಿ ಗಂಡ ಕಸ ಗುಡಿಸಿ ನಾ ರಾತ್ರಿ ಮಕ್ಕೋಬೇಕಾದ್ರೆ ಇಲ್ಲಿ ಇರ್ತೀನಿ ರೀ.
ಅದು ಏನು ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್
ರಾತ್ರಿ ರಾತ್ರಿ ಕಸ ಗುಡಿಸಿ ನೆಲ ಒರೆಸ್ಬಿಡ್ತಾರ ನಮ್ಮ ತಂಗಿ ಗಂಡ. ಹಂಗಾಗಿ ನಮ್ಗೆ ಅಷ್ಟು ಇದು ಆಗಲ್ಲ ಇಲ್ಲಿ.
ಮುಖ್ಯಪ್ಪ.
ಫೋರ್ ಸೆಟ್ ಆಫ್ ಸ್ಪೈಸಸ್
ಪಾಪ ತಿಂಗಡಿ ಆಗ್ತಾ ಇಲ್ಲ ಯಾಕೋ ಲಿಂಗ.
ಇದು ಉಪ್ಪಿನಕಾಯಿ ಚಲೋ ಐತಿ, ಹೋದ ಸಲ ಬಂದಾಗ ನಾನು ತೋರಿಸಿದ್ದೆ.
ಸೊ ಅದಕ್ಕೆ ಒಂದು ಸೆಟ್ ತೊಗೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ಊಟ ಮಾಡ್ತೀವಿ ನಾನು ನವ್ಯ. ಊಟ ಮಾಡಿ ಮತ್ತೇನು ನೋಡೋಣ, ಶೇರ್ ಮಾಡ್ಕೊತೀನಿ. ಮತ್ತು ಹಾಗೆ ಸುಮ್ಮನೆ ಟೈಮ್ ಪಾಸ್ ಮಾಡೋದು. ಇವತ್ತು ನಮ್ಮ ಮನೆಯವ್ರು ಬರ್ತಾರೆ ಸಾಯಂಕಾಲ. ಬೆಳಿಗ್ಗೆ ನಮ್ಮೂರಿಂದ ಗದಗ ಬಂದಾಗ ಫೋನ್ ಮಾಡಿದರು, ಫೋನ್ನಾಗ ಚಾರ್ಜ್ ಇಲ್ಲ ಜಾಸ್ತಿ, ನಾನು ಫೋನ್ ಮಾಡ್ತೀನಿ ನಿಮ್ಗೆ, ಸ್ವಿಚ್ ಆಫ್ ಮಾಡ್ಕೊಂಡಿರ್ತೀನಿ ಫೋನು ಅಂತಂದು ಹೇಳ್ಯಾರ. ಅವ್ರು ಫೋನ್ ಮಾಡಿದಾಗ ಮಾತಾಡೋದು. ಸಾಯಂಕಾಲ ಬರ್ಬೋದು ಇವತ್ತು. ಇವತ್ತು ಸಾಯಂಕಾಲ ಬಂದ್ರಂದ್ರೆ ಮತ್ತು ನಮ್ಮ ಮನೆಗೆ ಹೋಗೋದು. ನಾ ಊಟ ಮಾಡ್ತೀವಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ.
ಹ್ಮ್ ಸಂಡೇ.
Monday, Tuesday, Wednesday, Thursday, Friday, Wednesday, Thursday, Wednesday, Thursday, Tuesday, Thursday,
ಹ್ಮ್ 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 ಹ್ಮ್
Wednesday, Thursday, Tuesday, Friday,
ಹ್ಮ್ ಹ್ಮ್ Friday. ಹ್ಮ್ Saturday.
Saturday,
ಹ್ಮ್ ಹ್ಮ್ ಜಾನಿ ಜಾನಿ ಹೇಳ್ಬಿಡಪ್ಪ ಲಾಸ್ಟ್.
Sunday, Monday.
Sunday Monday ಸಾಕು, ಜಾನಿ ಜಾನಿ ಹೇಳು.
Channamma, Channamma, Papa, Papa,
ಹ್ಮ್ ಹ್ಮ್ ಕರೆಕ್ಟಾಗಿ ಹೇಳು, ಜೋರಾಗಿ ಹೇಳ್ಬೇಕು.
Papa, Papa,
Super boy, good boy.
Twinkle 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 twinkle.
Twinkle, twinkle, little Papa, Channel, Papa, Daddy night, no Papa, Daddy night, no Papa, Daddy night, Daddy night, Daddy night, Daddy night, Daddy night, Daddy night, Daddy night.
One two three ಹೇಳ್ಬಿಡು.
ಏ ಇರು ಮದೇ. ನಮಿತಾ ಎಲ್ಲೋಗ್ಯಾಳಪ್ಪ? ನಮಿತಾ ಎಲ್ಲೋಗ್ಯ?
ತೆನೆಗೆ
ಟ್ರೈನ್ನಾಗ ಎಲ್ಲಿಗೆ ಹೋಗ್ಯ?
ತೊಡಪ ಮನೆಗೆ
ದೊಡ್ಡಪ್ಪರ ಮನೆಗೆ.
ಬಸ್
ಆಮೇಲೆ
ಮತ್ತೆ
ಬಸಮ್ಮಜ್ಜಿ ಹತ್ರ ಹೋಗ್ಯಾಳ.
ಮತ್ತೆ ಮತ್ತೆ
ಹಾಂ, ನೀನು ಓಕೆ ಬಸಮ್ಮಜ್ಜಿ ಹತ್ರ.
ಹಾಂ,
ಯಾವಾಗ ಹೋಕ್ಕಿದಿ?
ನಾಳೆ ಹೋಗ್ತೀನಿ.
ನಾಳೆ ಹೋಗ್ತೀರಾ? ಯಾರ್ಯಾರು ಹೋಗ್ತೀರಿ?
ಹೋಗ್ತೀವಿ ಒಟ್ಟು ಹೋಗ್ತೀವಿ.
ಯಾರ್ಯಾರು ಯಾರ್ಯಾರು ಹೋಗ್ತೀರಿ?
ಬರಮ್ಮ, ಮಮ್ಮಿ, ಮವ್ಯಕ್ಕ, ನೀನು, ಚಿತ್ತು,
ಆ ಯಾರ್ಯಾರು ಹೋಕ್ಕಿವಿ? ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ.
ಕರೆಕ್ಟಾಗಿ ಹೇಳು, ಯಾರ್ಯಾರು ಹೋಗ್ಬೇಕು?
ಯಾರ್ಯಾರು ಹೋಕ್ಕಿವಿ?
ನಾನು, ನೀನು, ಮವ್ಯಕ್ಕ, ನೀನು, ನಾನು, ನಾನು, ಪಪ್ಪ, ದೊಡ್ಡಪ್ಪ,
ಹಾಂ, ಎಲ್ಲರೂ. ಹಾಂ,
ಕರೆಕ್ಟಾಗಿ ಇಲ್ಲಿ ಜೋರಾಗಿ ಹೇಳು, ಯಾರ್ಯಾರು ಹೋಗ್ತೀವಿ, ಹೆಸರು ಹೇಳು, ಎಲ್ಲರದು ಹೆಸರು ಹೇಳು.
ಹ್ಞೂ, ಕೇಳೋದ ಇಲ್ಲ ನೀ ಮಾತಾಡೋದು. ಎಲ್ಲರ ಹೆಸರು ಹೇಳಪ್ಪ, ಯಾರ್ಯಾರು ಹೋಕ್ಕಿವಿ?
ಮಿತ್ತ,
ಹಾಂ
ನಮಿತಾ. ಹಾಂ, ನಮಿತಾ ಆಲ್ರೆಡಿ ಹೋಗ್ಯಾಳ ಈಗ. ನೆಕ್ಸ್ಟ್.
ದೊಡ್ಡಪ್ಪ, ರಮೇಶ್, ದೊಡ್ಡಪ್ಪ, ಮಮ್ಮಿ,
ಹ್ಞೂ, ಆಮೇಲೆ? ಹಾಂ ಹಾಂ
ಹಾಂ
ಮಮ್ಮಿ, ದೊಡ್ಡಮ್ಮ, ಮವ್ಯಕ್ಕ,
ಹಾಂ ಹಾಂ. ದೊಡ್ಡಮ್ಮನ ಹೆಸರು?
ಜಿಲೇಬಿ, ಜಿಲೇಬಿ, ಜಿಲೇಬಿ,
ಹಾಂ, ಜಿಲೇಬಿ. ಹಾಂ, ಹೌದಾ? ಬಿಡು ಅದನ್ನು. ಮತ್ತೆ ಮತ್ತೆ
ದೊಡ್ಡಮ್ಮನ ಹೆಸರೇನು?
ಜಿಲೇಬಿ, ರಮೇಶ್, ಪಪ್ಪ.
ದೊಡ್ಡಪ್ಪನ ಹೆಸರು? ಅಪ್ಪನ ಹೆಸರು? ಪಪ್ಪನ ಹೆಸರೇನು?
ಪಪ್ಪ.
ಹೆಸರೇನು?
ಉಪ್ಪುನಮ್ಮ.
ಹ್ಮ್.
ಹ್ಞೂ.
ಮಮ್ಮಿ ಹೆಸರೇನು?
ಮಮ್ಮಿ.
ಹೆಸರೇನು?
ಮಾಲಿ ಮಮ್ಮಿ.
ಹ್ಮ್.
ತಮ್ಮ?
ದೊಡ್ಡ ಅಕ್ಕನ ಹೆಸರೇನು?
ನವ್ಯಕ್ಕ.
ಸಣ್ಣ ಅಕ್ಕನ ಹೆಸರೇನು?
ನಮಿತಕ್ಕ.
ತಮ್ಮನ ಹೆಸರೇನು?
ನಮಿತ್.
ಅಜ್ಜಿ ಹೆಸರೇನು?
ತಮ್ಮನ ಹೆಸರು?
ಪಚ್ಚ ಮುಚ್ಚಿ ನೀ ಮಾತಾಡ, ನೀ ಮಾತಾಡ.
ಹೆಂಗ್ ಮಾಡ್ತಾಳ? ಹಂಗ್ ಮಾಡ್ತಾಳ.
ಅಯ್ಯಯ್ಯೋ,
ಬಸಮ್ಮಜ್ಜಿ ಹೆಂಗ್ ಮಾಡ್ತಾಳ?
ಯಾವ ಯಾವಾಗ ಮಾಡಿದ್ಲ ಬಸಮ್ಮಜ್ಜಿ ಹಂಗ?
ಹಂಗ್ ಮಾಡಿದ್ಲಾ? ಹಂಗೆ ಡ್ಯಾನ್ಸ್ ಮಾಡ್ತಾಳ? ನಿನಗೇನಂತ ಕರೀತಾಳ ಬಸಮ್ಮಜ್ಜಿ?
ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಅದಾನಂತ. ನಾನು ಹಿಂಗೆ ಇನ್ನೂ ಮೊಬೈಲ್ ಹಿಡ್ಕೊಂಡು ಹಿಂಗೆ ಆನ್ ಮಾಡಕತ್ತೀನಿ. ನೋಡ್ರಿ ಫ್ರೆಂಡ್ಸ್, ನಾನು ಇಲ್ಲೇ ಇದ್ದೀನಿ ಅಂತನ. ಫ್ರೆಂಡ್ಸ್ ನೋಡ್ರಿ, ಪಾತ್ರೆ ಎಲ್ಲ ತೊಳೆದೆ ಇವನ್ನ. ಈಗ ಅಕ್ಕಿ ಹಿಟ್ಟು ನಾದಾಗತ್ತಾಳ ರಾತ್ರಿ ಊಟಕ್ಕೆ.
ಮಮ್ಮಿ, ನಂಗೆ ಬೇಕು
ಏನು ಬೇಕು?
ಇದು.
ಯಾವುದು? ನಿಮ್ಮಪ್ಪ ಬಂದ ಮೇಲೆ ಇಂಥದ್ದು ಕೊಡ್ಸಿದ್ದಿಲ್ಲ ಒಂದು?
ಇಲ್ಲಿ ಹಿಟ್ಟಿನ ಬಾಟ್ಲಿ ತನ ಇಲ್ಲ.
ಕೊಡ್ಸಿಲ್ಲ. ಏನದು? ಹ್ಞೂ, ಕಾಣಂಗಿಲ್ಲ ಅದ್ರಾಗ, ನೋಡ ಕಾಣಿಸ್ತಾ ಇಲ್ಲ. ಆಟ ಸಾಮಾನು ಎಷ್ಟು ಕೊಡ್ಸಿದ್ರು ಕಡಿಮೆನೆ.
ಕಾಣಿಸುತ್ತೆ ನೋಡು, ಕಾಣಿಸುತ್ತೈತೆ.
ಹಾಂ, ಅಯ್ಯ ಹೌದಪ್ಪ, ಚಂದ ಐತಿ. ಬೇಕನ ಅದು? ನಿಮ್ಮ ಅಪ್ಪ ಬರ್ತಾನಲ್ಲ ಅವಾಗ ಕೇಳು. ಹಾಂ ಫ್ರೆಂಡ್ಸ್ ನೋಡ್ರಿ, ಈಗ ಆಕಿ ಹಿಟ್ಟು ನಾದಾಕತ್ತಾಳ. ಹಿಟ್ಟು ನಾದಿ ಕಾಳನ್ವ ಹೆಸ್ರು ಕಾಳು ಪಲ್ಯ ಅದಕ್ಕೆ ಸಬ್ಬಸ್ಗೆ ಹಾಕಿ ಮಾಡ್ತಾ ಅಂತ. ನನಗೆ ಇಲ್ಲೊಂದು ಕೆಲಸ ಹಚ್ಚಾಳ ನನಗೆ. ಏನಪ್ಪ ಅಂದ್ರೆ, ಹೇಯ್ ಮನೆ ಹಿಟ್ಟು ತಂದು ಇಲ್ಲಿ ಹಾಕಕತ್ತಾನ. ಕಿರಿಕ್ಸಾಲೆ ಸೊಪ್ಪು ಇದ್ರಾಗ ಐತಿ, ಇದನ್ನ ಸೋಸ್ಬೇಕಂತ ನಾನು ಇದ್ರದ್ದು ಪಲ್ಯ ಮಾಡ್ತೀವಿ. ಕಿರಿಕ್ಸಾಲಿ ಪಲ್ಯ, ಸೊಪ್ಪಿಂದ ಪಲ್ಯ, ಕಿರಿಕ್ಸಾಲಿ ಸೊಪ್ಪು ಪಲ್ಯ ಮತ್ತು ಇದು ಹೆಸ್ರು ಕಾಳು ಪಲ್ಯ, ಚಪಾತಿ. ಇವತ್ತು ರಾತ್ರಿ ಊಟ. ಏನಮ್ಮ? ಹಾಂ, ಏನಪ್ಪ? ಹ್ಞೂ ತಿಂತಾಳ್ರಿ. ಗೋಬಿ ಮಂಚೂರಿ ತರಿಸಿದ್ಲಾ ನಮ್ಮ ತಂಗಿ, ಅಂದೊಂದು ಚೂರು ತಿನ್ನಿಸಿದೆ. ಈಗ ಆವಾಗಲೇ ತರಿಸಿದ್ಲು, ಪಾತ್ರೆ ತೊಳಗತ್ತಿದ್ನಲ್ಲ, ಆಮೇಲೆ ತಿನ್ನಿಸ್ತೀನಿ ಬಿಡು ಅಂತಂದು ಇಟ್ಟಿದ್ದೆ, ತಿನ್ನಿಸಿದೆ. ಕೈ ಬಾಯಾಗ ಹಾಕ್ಕೊಂಡು ಹಾಕ್ಕೊಂಡು ನೆನೆಯಾಕತ್ತೇವು. ಕೈ ತೆಗಿ. ಹ್ಞೂ ಹೂವ ಕೋಪ ನೋಡಿ ಎಷ್ಟೈತಿ ಅಂಟಿ ಒಳಗೆ. ಯಪ್ಪ. ಓಕೆ ಫ್ರೆಂಡ್ಸ್, ಇದನ್ನು ಸೊಪ್ಪು ಸೋಯ್ಸ್ ಸೋಸ್ತೀನಿ ನಾನೀಗ. ನೋಡಿರಿ ಫ್ರೆಂಡ್ಸು, ಇಲ್ಲಿ ಕಾಳು ಕುದಿಸ್ಕೊಂಡ ಅನ್ನ ಕುದ್ಬಿಟ್ಟೈತಲ್ಲ. ಇಲ್ಲಿ ಬೆಳ್ಳುಳ್ಳಿ ಸುಲಿದು ಕೊಟ್ಟೆ, ಸೊಪ್ಪೆಲ್ಲ ಸೋಸಿ ಕೊಟ್ಟೆ, ಹಾಕಿ ಎಲ್ಲ ಹೆಚ್ಕೊಂಡು ಪಲ್ಯ ಮಾಡಕತ್ತಾಳ್ರಿ ನೋಡಿರಿ. ಸಬ್ಬಸ್ಗೆ ಸೊಪ್ಪು ಮತ್ತು ಈ ಕಾಳು ಹಾಕಿ ಪಲ್ಯ ಮಾಡ್ತಾಳೆ. ಆಮೇಲೆ ಕಿರಕ್ಸಾಲಿ ಸೋಸ್ ಕೊಟ್ಟಿನಿ, ಅದನ್ನು ಮಾಡ್ತಾಳೆ ಈಗ ಪಲ್ಯ. ಹಿಟ್ಟು ನಾದಿಟ್ಟು ಏನುವ ಮಾತಾಡೇವ.
ಹ್ಮ್.
ನೀ ಮಾತಾಡಕ್ ಹತ್ತಿರ್ತಿ, ಅಡ್ಡಾಡಿ ಏನು ಮಾತಾಡೋದು ಸುಮ್ಮನೆ ಇರೋದು.
ಸುಮ್ಮನೆ ಹಾಕಿಯೇನ?
ಹ್ಞೂ.
ಏನೇನು ಹಾಕಿ ಅದಕ್ಕೆ ಸಬ್ಬಸ್ಗೆ ಪಲ್ಯಕ್ಕೆ?
ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಜಜ್ಕೊಂಡು, ಹ್ಞೂ, ಸಾಸ್ವೆ, ಹಸಿಮೆ ಇದು ಸಾಸ್ವೆ, ಈರುಳ್ಳಿ, ಟಮಾಟಿಯನ್ನು, ಸಬ್ಬಕ್ಕಿ ಸೊಪ್ಪು.
ಹ್ಞೂ ಹ್ಞೂ ಜಜ್ಕೊಂಡೇನ? ಹ್ಞೂ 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 ಹಾಕಿ ಫ್ರೈ ಮಾಡಾಕತ್ತೀವಿ.
ಹಾಂ, ಆಮೇಲೆ ಗರಂ ಮಸಾಲ, ಧನಿಯಾ ಪೌಡರು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು.
ಇದಾದ್ಮೇಲೆ ಹಾಕಿಯೇನು ಈಗ?
ಹ್ಞೂ
ಹ್ಞೂ ಇದೆಲ್ಲ ಫ್ರೈ ಆದಮೇಲೆ ಕಾಳು ಹಾಕ್ಬಿಡೋದು.
ಹ್ಞೂ ಈಗ ಹಾಕ್ತೀನಿ.
ಹ್ಞೂ
ಈಗ ಹಾಕಿ ಮುಚ್ಚಿಡೋದು.
ಹ್ಞೂ ನಾನು ಇದು ಹೆಸ್ರು ಕಾಳು ಸಬ್ಬಸ್ಗಿನೂ ಮಾಡ್ಬೇಕಂತನ ಇದನ್ನು ತಂದಿಟ್ಟಿದ್ದೆ.
ಸನಮ್ಮ
ಓ ಹಾಂ ಹಾಂ ವಿಡಿಯೋ ವಿಡಿಯೋ ಕಾಲ್ ಮಾಡಕತ್ತಾರ ನನಗೆ.
ಮಾತಾಡ.
ಮತ್ತೆ ನಾ ಮಾತಾಡ್ಬೇಕಂತ.
ಹ್ಞೂ.
ಓಕೆ ಫ್ರೆಂಡ್ಸ್, ಅಡುಗೆ ಆಗಲಿ. ರೆಸಿಪಿ ಚಾನಲ್ ರೆಸಿಪಿ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ನಾನು ನಮ್ಮ ಮನೆಗೆ ಮಾಡ್ತೀನಲ್ಲ, ಅವಾಗ ಶೇರ್ ಮಾಡ್ಕೊತೀನಿ ಅದನ್ನು ಡಿಟೇಲಾಗಿ. ಏನಪ್ಪ ನಮ್ಮ ಇಲ್ಲೇ ಕುಂತಾಳ್ರಿ. ಫೋನು
ಇಲ್ಲ ಇಲ್ಲ, ಫೋನ್ ಹಚ್ತಿದೆ.
ಹಾಂ ಯಾರು?
ಇಲ್ಲ, ನಿಮ್ಮಪ್ಪ.
ಹಾಂ
ಇಲ್ಲ, ಆರನ್ನು.
ಯಾರಿಗೆ ಹಚ್ಚಿದೆ?
ನಾನಂಗೆ ನಿಮ್ಮ ಅಪ್ಪಗ ಫೋನ್ ಹಚ್ಚಿ ನೋಡು.
ನಮ್ಮಪ್ಪಗ?
ಇಲ್ಲ, ನಿಮ್ಮ ಅತ್ತೆ ಹೆಂಗ?
ಮತ್ತೆ ನಮ್ಮಪ್ಪಗೆ ಫೋನ್ ಹಚ್ಚನಂತ. ಎಲ್ಲಿದ ನಮ್ಮಪ್ಪ?
ಮತ್ತೆ ಬಂಗಾರಜು.
ಹಾಂ ಇದು ಆ ಕಡೆ ಈ ಕಡೆ ಓಡಾಡಕ್ಕೆ ಹತ್ಬಿಟ್ಟೈತೆ ನೋಡ್ರಿ. ಹೌದಾ? ಅಲ್ಲಿ ಹೊಕ್ಕೈತಿ, ಓಡಿ ಬರ್ತೈತಿ, ಮತ್ತೆ ಒಳ್ಳೆ ಹೊಕ್ಕದ. ಬಿದ್ದೇನೋ ಎ ಇವು ಇವ್ವ ಲೋ ಬೀಳ್ತೀನಿ ಅನ್ನೋದು ಭಯನೂ ಇಲ್ಲ ನೋಡು ಒಂದು ಚೂರುನು. ಹೌದಾ? ನಮಗ ಭಯ ಪಡಿಸ್ತಾನ, ಅವೇನು ಬೀಳೋದಿಲ್ಲ.
ಅಯ್ಯೋ.
ನೋಡ್ರಿ, ಅಡುಗೆಲ್ಲ ಆಯಿತು. ಅಡುಗೆ ಎಲ್ಲ ಆದಮೇಲೆ ನಮ್ಮ ಮನೆಯವರು ಒಂದು ಎಂಟೂವರೆಗೆ ಬಂದಿದ್ದರು. ಮತ್ತು ನಮ್ಮ ಮನೆಗಿನ ಸೀದಾ ಹೋಗಿಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಬಂದ್ರು ಅವರು. ಜರ್ನಿ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ರು. ನಾವು ಅಡುಗೆ ಮಾಡಿದ್ವಿ, ಬರ್ತೀನಿ ಅಂತ ಹೇಳಿದ್ರಲ್ಲ, ಮತ್ತು ಅವ್ರಿಗೇನು ಸೇರಿಸ್ಬಿಟ್ಟು ಅಡುಗೆ ಮಾಡಿದ್ವಿ. ಚಪಾತಿ ಮತ್ತು ಸಬ್ಬಸಿಗೆ ಸೊಪ್ಪು ಕಾಳು ಹಾಕಿ ಮಾಡಿದ್ಲು ಪಲ್ಯ. ನಮ್ಮ ತಂಗಿ ಭಾಳ ಚಲೋ ಮಾಡಿದ್ಲು. ಎರಡು ಸ ಸೊಪ್ಪಿನ ಪಲ್ಯ ಮತ್ತು ಕಾಳು ಪಲ್ಯ ಸೂಪರಾಗಿತ್ತು ಫ್ರೆಂಡ್ಸ್. ನಾನು ನೆಕ್ಸ್ಟು ನಮ್ಮ ಮನೇಲಿ ಮಾಡಿದಾಗ ಶೇರ್ ಮಾಡ್ಕೊತೀನಿ ರೆಸಿಪಿನೆಲ್ಲ. ತುಂಬ ರುಚಿಯಾಗಿ ಬಂದಿತ್ತು, ಅಷ್ಟು ಚಲೋ ಮಾಡಿದ್ಲು ನಮ್ಮ ತಂಗಿ. ಈಗ ನೋಡ್ಬೋದು, ನಾನು ನನಗೆ ಎರಡು ಚಪಾತಿ, ನಮ್ಮ ನವ್ಯಾಗ ಒಂದು ಚಪಾತಿ ಹಾಕ್ಕೊಂಡು ತಿನ್ನಾಕತ್ತೀವಿ. ಕಟಾಂಕಟಿ ಅಲ್ಲಿಗೆ ಕರೆಕ್ಟ್ ಆಗಿಬಿಟ್ವು ಅವು ಚಪಾತಿ. ರೈಸನ್ನು ಮಾಡಿದ್ದಿಲ್ಲ. ನಮ್ಮ ನವ್ಯಾಗನು ಸಂಜೆ ಮುಂದೆ ಇದನ್ನು ತಿನ್ನಿಸಿದ್ದೆ, ಗೋಬಿ ಮಂಚೂರಿ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದಗಳು.